ನನ್ನ ಮಗಳು ಚೆಲ್ವಿ ಒಂದು ವಾರ ಆತು ಒಂದು ಫೋನು ಮಾಡಿಲ್ಲಲ್ಲ, ಹೆಂಗೋಳೋ ಏನೋ. ಇಷ್ಟೊತ್ತಿಗಾಗಲೇ ಒಂದು ವಾರಕ್ಕೆ ನಾಲ್ಕೈದು ಸತಿ ಫೋನ್ ಮಾಡ್ತಿದ್ಲು, ಅವ ಹೆಂಗದಿಯ ಹೆಂಗದಿಯ ಅಂತಂದು. ಈಗ ಒಂದು ವಾರ ಆತು ಫೋನು ಇಲ್ಲ ಏನೂ ಇಲ್ಲ. ಅಯ್ಯಯ್ಯೋ, ನನ್ನ ಮಗೆ ಯೋಟ್ ಬದುಕೈತೋ ಏನು, ಹೆಂಗೋಳೋ ಏನು, ಎಲ್ಲ ಅತ್ತೆ ಮಾವನ ಜೊತೆ ಜಗಳ ಮಾಡ್ಕೊಂಡಳೋ ಏನು. ಕೇಳೋಣ ಅಂದರೆ ಈ ಫೋನಿಗೆ ಬೇರೆ ನನಗೆ ಮಾಡೋಕ್ಕೆ ಬರ್ತಾ ಇಲ್ಲ ಫೋನ್. ಯಾವ ಹುಡುಗರ ಹತ್ರ ಫೋನ್ ಮಾಡ್ಸೋಣ ಅಂದರೆ ಯಾವ ಹುಡುಗರುಗಳು ಕಾಣ್ತಾ ಇಲ್ಲ, ಎಲ್ಲ ಎತ್ಲ ಹೋಗಿದಾವೋ ಏನೋ, ಯಾವ ಹುಡುಗರು ಕಾಣ್ತಾ ಇಲ್ಲ. ಓ, ಅಲ್ಲಿ ಯಾವ ಒಬ್ಬ ಹುಡುಗ ಹೋಗ್ತದಾನೆ. ಓ ಹುಡುಗ, ಓ ತಮ್ಮ, ಓ ಪುಟ್ಟ, ಓ ಹುಡುಗ, ಒಂಚೂರು ಬಾರಪ್ಪ ಇಲ್ಲಿ, ಬಂದೋಗ ಹಂಗೆ ಒಂಚೂರು ಬಾ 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 ಇಲ್ಲಿ. ಏನಜ್ಜಿ ಕರೆದಿದ್ದು? ಓ ಹುಡುಗ, ಒಂಚೂರು ಬಾರ ಇಲ್ಲಿ. ಇದು ಫೋನು ಹೆಂಗ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಮಗಳಿಗೆ ಒಂಚೂರು ಫೋನ್ ಮಾಡ್ಕೊಟ್ಟೋಗು. ತಂಬರಜ್ಜಿ ಫೋನ ತಗೊಳಪ್ಪ, ಒಂಚೂರು ಮಾಡ್ಕೊಡಪ್ಪ. ನನ್ನ ಮಗಳ ಹೆಸರು ಚಲಿವಿ ಅಂತ. ಅದ್ರಾಗೆ ಹೆಸ್ರೈತ್ ನೋಡು, ಚಲ್ವಿ ಅಂತಂದು. ಒಂಚೂರು ಮಾಡ್ಕೊಡು. ಏನಾತಪ್ಪ, ಫೋನ್ ರಿಂಗ್ ಆಗ್ತೈತಾ? ಅಜ್ಜಿ, ಫೋನು ಹೋಗ್ತಾ ಇಲ್ಲ, ಕರೆನ್ಸಿ ಖಾಲಿ ಆಗಿದೆ ಅಂತ ಬರ್ತೈತೆ. ಅಜ್ಜಿ, ಮೊಬೈಲ್ ಹೋಗಿ ರೀಚಾರ್ಜ್ ಮಾಡಿಸು. ಆಮೇಲೆ ಮಾಡುವಂತೆ, ಇದ್ರ ಕರೆನ್ಸಿ ಇಲ್ಲ, ಹೋಗಲ್ಲ ಫೋನ್ ಇದು. ಅಯ್ಯೋ ನಿನ್ನ, ಇನ್ನ ಕರೆನ್ಸಿ ಹಾಕ್ಸಿ ಇನ್ನ ಒಂದು ತಿಂಗಳು ನೆಟ್ಗಾಗಿಲ್ಲ, ಅಲ್ಲ ಖಾಲಿ ಆಗಿತ್ತಾ ಕರೆನ್ಸಿ? ಅಯ್ಯೋ ಅಯ್ಯೋ, ಇನ್ನು 15 ದಿವಸನೂ ನೆಟ್ಗಾಗಿಲ್ಲ ಕಣಪ್ಪ. ಇನ್ನು ಮೊನ್ನೆ ಮೊನ್ನೆ ಹಾಕಿಸ್ಕೊಂಬಂದಿದ್ದೀನಿ ಕರೆನ್ಸಿನ, ಅದು ಒಟ್ಟು ಬೇಗ ಖಾಲಿ ಆಯ್ತು. ಒಂದು 100 ರೂಪಾಯಿ ಕರೆನ್ಸಿ ಹಾಕ್ಸಿದ್ರೆ ಸಾಕು, ತಿಂಗಳಾನ್ಗಟ್ಲೆ ಮಾತಾಡ್ಬೋದು ಅಂತ ಹೇಳ್ತಾರೆ. ಇದೇನ್ಲ ನೀನು ಕರೆನ್ಸಿ ಖಾಲಿ ಆಯ್ತು ಅಂತ ಹೇಳ್ತಿದೀಯಾ? ಅಯ್ಯೋ ಅಯ್ಯೋ. ಅಜ್ಜಿ, ನೀ 100 ರೂಪಾಯಿ ಕರೆನ್ಸಿ ಹಾಕ್ಸಿದ್ರೆ ಅದು ತಿಂಗಳನ್ಗಟ್ಲೆ ಬರಲ್ಲ. ನೀನು 100 ರೂಪಾಯಿ ಹಾಕ್ಸಿದ್ರೆ 80 ರೂಪಾಯಿ ಬರ್ತೈತೆ ಅಷ್ಟೇ. ನೀನು ಮಾತಾಡ್ದಂಗೆ ಮಾತಾಡ್ದಂಗೆ ದುಡ್ಡು ಖಾಲಿ ಆಗೋಕತೆ. ನೀನು ತಿಂಗಳಾನ್ಗಟ್ಲೆ ಮಾತಾಡ್ಬೇಕು ಅಂದರೆ ಒಂದು 100 ರೂಪಾಯಿ ಕರೆನ್ಸಿ ಹಾಕ್ಸಜ್ಜಿ. ಹಂಗಾದ್ರೆ ನೀ ಎಷ್ಟು ಬೇಕಾದರೂ ಮಾತಾಡ್ಬೋದು. 100 ರೂಪಾಯಿ ಕರೆನ್ಸಿ ಹಾಕ್ಸಿದ್ರೆ ಅದು ಬೇಗ ನೀನು ಎಷ್ಟು ಮಾತಾಡ್ತೀಯ ಹಂಗೆ ದುಡ್ಡು ಕಟ್ಟಾಗೋಕತ್ತೆ ಅಷ್ಟೇ. ಏನು ತಿಂಗ್ಳಿಗೆ 300 ರೂಪಾಯಿನಾ? ಅಯ್ಯೋಯ್ಯೋ, ಹಿಂಗೆ ಒಂಚೂರು ಹಲೋ ಏನು ಚೆನ್ನಾಗಿದ್ದೀರಾ ಅಂಬಕ್ಕೆ ತಿಂಗ್ಳಿಗೆ 300 ರೂಪಾಯಿ ಹಾಕ್ಸ್ಬೇಕಾ? ಅಯ್ಯೋಯ್ಯೋ ಅಯ್ಯೋ, ಏನು ಬೇಡ ಬಿಡಪ್ಪ, ಯಾವ ಫೋನು ಬೇಡ ಏನು ಬೇಡ. ಅವಳೆಯ ಮಾಡ್ತಾಳೆನಾ ಕಾದ್ ನೋಡ್ತೀನಿ ಬಿಡು. ಯಾವ ಫೋನು ಬೇಡ, ಯಾತ್ರದ್ದು ಬೇಡ. ತಿಂಗ್ಳಿಗೆ 300 ರೂಪಾಯಿ ಎಲ್ಲ ಹಾಕ್ಸಕ್ ಹೋಗೋಣಪ್ಪ. ಏನ್ ಲಕ್ಷ್ಮಜ್ಜಿ, ಯಾರಿಗೂ ಫೋನ್ ಮಾಡಿಸ್ತಾ ಇದೀಯಾ?
ಇನ್ಯಾರಿಗೆ ಮಾಡ್ಸಾನೆ? ನನ್ನ ಮಗಳು ಚೆಲುವಿ ಒಂದು ವಾರ ಆತು ಫೋನೇ ಮಾಡಿಲ್ಲ. ಹೆಂಗವಳ ಏನ ಅಂತ ತಿಳ್ಕೊಳಕ್ಕೆ ಫೋನ್ ಮಾಡಿಸ್ದೆ. ಆ ಫೋನು ಹೋಗ್ತಿಲ್ಲ, ಕರೆನ್ಸಿ ಖಾಲಿ ಆಗಿತ್ತಂತೆ. ನಾನಿನ್ನ ಒಂದು ವಾರ ಆತವ ಮಾಡಿಸಿ ರೀಚಾರ್ಜ್, ಅದು ಇಷ್ಟು ಬೇಗ ಎಲ್ಲ ಖಾಲಿ ಆಗೈತೆ ಅಂತ ಬರ್ತೈತೆ. ಇನ್ನು ಒಂದು ತಿಂಗಳು ನೆಟ್ಗಾಗಿಲ್ಲವ. ಈಗ ತಿಂಗ್ಳಿಗೆ ಹೆಂಗೆ ಬೇಕಂಗೆ ಮಾತಾಡ್ಬೇಕಂದ್ರೆ 300 ರೂಪಾಯಿ ಕರೆನ್ಸಿ ಹಾಕ್ಸ್ಬೇಕಂತೆ. ಎಲ್ಲಿಂದ ಹಾಕ್ಸಾನೆ 300 ರೂಪಾಯಿ ತಿಂಗಳ ತಿಂಗಳು? ಮತ್ತೆ ನೀನು ನಿನ್ನ ಮಗಳ ಹತ್ರ ದಿನ ಇಡೀ ಮತ್ತೆ ಫೋನಾಗ ಮಾತಾಡ್ತಿರ್ತೀಯ? ಎಲ್ಲ ಹೆಂಗದಾರೆ, ಗಂಡ ಹೆಂಗದಾನೆ, ಅತ್ತೆ ಏನು ಮಾಡ್ತಾಳೆ, ಮಾವೇನು ಮಾಡ್ತಾನೆ, ಅವ್ರೇನು ಮಾಡಿದ್ರು, ಇವ್ರೇನು ಮಾಡಿದ್ರು ಅಂತ ಮತ್ತೆ ಪುರಾಣ ಕೊರೆತಿರ್ತೀಯ ಮತ್ತೆ ದಿನ ಇಡೀ. ಮತ್ತೆ ಅದಕ್ಕೆ ಕರೆನ್ಸಿ ಬೇಗ ಖಾಲಿ ಆಗೈತಿ. 300 ರೂಪಾಯಿ ಹಾಕ್ಸ್ಕೆ, ಹೆಂಗ್ ಬೇಕಾದ್ರೂ ಮಾತಾಡುವಂತೆ. ಎಷ್ಟು ಬೇಕಾದ್ರೂ ಮಾತಾಡ್ಕೋಬೋದು. ದಿನ ಇಡೀ ಬರೀ ಫೋನ್ನಾಗ ಮಾತಾಡೋದೇ ಕೆಲಸ ಮಾಡ್ಕೊಂಡ್ಬಿಟ್ಟಿಯಾ? ನನಗೇನು ಮಾಡಕ್ ಬದುಕುಲ್ಲ? ಬದುಕುಲ್ದರಾದ್ರೆ ಬಿಡಪ್ಪ ಅನ್ಬೋದು, ಎಷ್ಟು ಬೇಕಾದ್ರೂ ಮಾತಾಡ್ಕೊಂಡು ಕೂತ್ಕೋಬೋದು. ನಮಗೇನು ಬದುಕು ಬೇಡ ಏನೂ ಇಲ್ಲೇನು? ಅದೆಲ್ಲ ಇರ್ಲಿಗ, ನೀನ್ ಫೋನ್ ತಂದಿಯಲ್ಲ, ನಿನ್ನ ಫೋನಿಗೆ ಒಂಚೂರು ನನ್ನ ಮಗಳಿಗೆ ಫೋನ್ ಮಾಡ್ಕೊಡು. ನನ್ನ ಮಗಳ ನಂಬರ್ ಐತಲ್ಲ ನಿನ್ನ ಹತ್ರ? ಹ್ಞೂ, ಆಯ್ತು ತಗ, ಮಾಡ್ಕೊಡ್ತೀನಿ, ಮಾತಾಡು. ಹ್ಞೂ ತಗ, ರಿಂಗ್ ಆಗ್ತೈತಿ, ಮಾತಾಡು. ಹ್ಞೂ, ಯಾಕಜ್ಜಿ ಫೋನ್ ಎತ್ತಲಿಲ್ಲ? ಹಲೋ ಅನ್ನು. ಏನೋ ಕಣೆ, ಅದೇನೋ ಹೇಳ್ತೈತಿ. ಯಾಕ ಫೋನೇ ಎತ್ತುವಲ್ದು? ಅದೇನೋ ಹೇಳ್ತೈತವ. ಏನ್ ಹೇಳ್ತೈತೆ ಜಿ? ಅದೆಂತದೋ ನೀವು ಕರೀತಿರುವ ಚೆಲುವಿ ಅದೇನೋ ಬೇರೆ ಕೆರೆಗೆ ನೀರ್ ತರಕ್ ಹೋಗಿದ್ದಾಳೆ ಅಂತ ಹೇಳ್ತೈತಿ ಕಣೆ. ಅಲ್ಲೋಡೆ, ಎಂತ ಘನವಾಗಿ ಮನೆ ಮುಂದೆ ನೀರು ಬರ್ತವೆ, ನಲ್ಲಿ ಹಾಕಿಸ್ಕೊಂಡಾಳೆ, ನೀರು ಹಂಗ ಹರಿದು ಹೋಗ್ತಿರ್ತವೆ, ಬೇರೆ ಕೆರೆಗೆ ನೀರ್ ತರಕ್ ಹೋಗಿದ್ದಾಳೆ ಅಂತಲೇ. ಕಾಲ್ಗಿಲ್ ಜಾರ್ ಬಿದ್ದಿದ್ದು ಏನಾರ ಆದ್ರೆ ಯಾರು ನೋಡ್ಯಾರು? ಈಗೀಗೇನು ಒಂದೀಟು ಬುದ್ಧಿನೂ ಬೇಡವಾ ನಮ್ಮ ಚೆಲುವಿಗೆ? ಅಯ್ಯೋ ಲಕ್ಷ್ಮಜ್ಜಿ, ಅದು ನೀ ಕರೀತಿರೋ ಚೆಲುವಿ ಬೇರೆ ಕೆರೆಗೆ ನೀರ್ ತರಕ್ ಹೋಗಿರೋದಲ್ಲ. ಅವ್ರು ಹೇಳ್ತಿರೋದು ನೀವು ಕರೆ ಮಾಡಿರುವ ಚಂದಾದಾರರು ಬೇರೆ ಕರೆಯಲ್ಲಿ ನಿರತರಾಗಿದ್ದಾರೆ ಅಂತ. ನೀನು ಅದನ್ನೇ ಹೇಳ್ತೀಯಲ್ಲೇ, ಬೇರೆ ಕರೆಗೆ ನೀರ್ ತರಕ್ ಹೋಗಿದ್ದಾರೆ ಅಂತಂದು. <laughs> ಲಕ್ಷ್ಮಜ್ಜಿ, ನಿನಗೆ ಹೆಂಗ್ ಹೇಳೋದು? ಅದು ಬೇರೆ ಕರೆಯಲ್ಲಿ ನಿರತರಾಗಿದ್ದಾರೆ ಅಂದ್ರೆ ಅವರು ಇನ್ಯಾರ ಹತ್ರ ಮಾತಾಡ್ತಿದ್ದಾರೆ ಅಂತ ಅರ್ಥ. ನಿನ್ ಮಗಳು ಬೇರೆ ಯಾರ ಜೊತೆಗೆ ಫೋನಾಗೆ ಮಾತಾಡ್ತಿದ್ದಾಳೆ. ಅದಕ್ಕೆ ಅದು ಹಂಗೆ ಹೇಳ್ತೈತಿ. ಏನೋ ಕಣೆ, ನನಗೆ ಅರ್ಥವಾಗೋದು ನೋಡು. ಮೊನ್ನೆ ಯಾರೋ ಹಿಂಗೆ ಫೋನ್ ಮಾಡಿದ್ದೆ, ಮಗಳಿಗೆ ಮಾಡೋಣ ಅಂತಂದು ಫೋನ್ ಒತ್ತಿದ್ನವ. ಆ ಕಡೆಯಿಂದ ಯಾರೋ ಎಕಡ ಗಿಕಡ ಅಂದ್ಬಿಡದೆ. ನನಗೆ ಎಕಡ ಅಂದ ತಕ್ಷಣ ಭಯ ಆಗಿ ಫೋನ್ ಹಂಗೆ ಮಡಗ್ಬಿಟ್ಟೆ ನೋಡು. <laughs> ಅದು ಎಕಡ ಅಂದ್ರೆ ಚಪ್ಪಲಿ ಅಲ್ಲ, ಎಕಡ ಅಂದ್ರೆ ಯಾರು ನೀವು, ಆ ಕಡೆಯಿಂದ ಯಾರು ಮಾತಾಡ್ತಿರೋದು, ಎಕಡ ಅಂತ ಅಂತ ಅರ್ಥ. ಅದು ಎಕಡ ಅಂದ್ರೆ ಯಾರು ನೀವು ಏನು ಅಂತ ಅರ್ಥ.
ಏನೋ ಕಣೆ, ಈ ಮೊಬೈಲ್ಗಳಾಗೆ ಏನೇನೋ ಹೇಳ್ತಾರೆ. ನನಗೆ ಒಂದು ಅರ್ಥವಾಗವಲ್ದು, ತಿಳಿವಲ್ದು. ಇದೇನು ಮೊಬೈಲ್ ಭಾಷೆನೋ ಏನೋ. ತತ್ತಂಬ ಫೋನ್. ನಿನ್ನ ಮಗಳು ಯಾರ ಹತ್ರನ ಮಾತಾಡ್ತದಾಳೆ. ನಾನು ಎಷ್ಟು ತರ ಅಂತ ಕಾಯ್ಕೊಂಡಿಲ್ಲ ನಿಂತ್ಕೊಳ್ಳಿ. ನನ್ನ ಕೆಲಸ ಐತೆ, ನಾನು ಹೊಕ್ಕುನಿ, ಫೋನ್ ಕೊಡು. ನೀನು ಹೋಗಿ ಬೇಕಾದ್ರೆ ಕರೆನ್ಸಿ ಹಾಕ್ಸ್ಕೊಂಬಂದು ಎಷ್ಟು ಬೇಕೋ ಅಷ್ಟು ಮಾತಾಡು ನಿನ್ನ ಮಗಳ ಜೊತೆ ಮಾತಾಡ್ಕೊಂಡು ಕೂತ್ಕೋ. ಈಗ ನಾನು ಫೋನ್ ಕೊಡು, ನಾನು ಹೋಗ್ಬೇಕು. ಏ ತಡಿಯೇ, ಇನ್ನೊಂದ್ಸಲಿ ಮಾಡಿ ನೋಡೋಣ, ಎತ್ತುತ್ತಾಳೆ ಏನ. ಇವಳು ಯಾರ ಜೊತೆ ಮಾತಾಡ್ತಿದ್ದಾಳೆ? ನಮ್ಮವ್ವ ಅಲ್ಲಿದ್ದಾಳೆ, ಫೋನ್ ಮಾಡ್ತಿರ್ತಾಳೆ. ಮಾಡೇ ಇಲ್ಲ ನಮ್ಮ ಅವ್ವ ಫೋನ್ ನಾನು ಒಂದು ವಾರದಿಂದ. ಏನಾರ ಆಯ್ತೇನೋ ನೋಡಿ ಇವಳಿಗೆ ಚಲುವಿಗೆ. ಯಾರೋ ಜೊತೆ ಮಾತಾಡ್ತಿದ್ದಾಳೆ. ಆಕೆಗೆ ನನ್ನ ದ್ಯಾಸಿಲ್ಲ, ಯಾರೋ ಜೊತೆ ಮಾತಾಡೋದೈತೆ ನೋಡಕ್ಕೆ. ತಂಬ ಇಲ್ಲಿ, ನಾನೇ ನೋಡ್ತೀನಿ ಎತ್ತುತ್ತಾಳ ಇಲ್ಲ ಅಂತಂದು. ತಗೊಳವ ನೋಡು. ಏನಾಯ್ತು, ಎತ್ತಿದ್ಲೇನೆ? ಎತ್ತಿದ್ರೆ ಕೂಡ ಮಾತಾಡ್ತೀನಿ. ಅವಳಿನ್ನು ಯಾರ ಹತ್ರನ ಮಾತಾಡ್ತದಾಳೆ ಇನ್ನ. ಇನ್ನು ಹಂಗೆ ಬರ್ತೈತಿ, ಯಾರ ಹತ್ರನ ಮಾತಾಡ್ತದಾಳೆ ಅಂತಾನೆ ಬರ್ತೈತಿನ. ನಾನು ಕಾಯಕ್ಕಾಗಲ್ಲವ, ನಾನು ಒಕ್ಕುನಿ. ನಿಮ್ಮ ಹೋಗಿ ಕರೆನ್ಸಿ ಹಾಕಿಸ್ಕೊಂಬಂದು ಫೋನಿಗೆ ಮಾಡ್ಕೆ ಹೋಗು. ಇನ್ನೇನು ಮಾಡಕ್ ಹೋಗಿ ಬಿಡತ್ತೆ. ಅವಳು ಯಾರ ಜೊತೆನೆ ಮಾತಾಡ್ತದಾಳೆ ಅಂದಮೇಲೆ ಮತ್ತೆ ನೀನೇನು ಮಾಡಕ್ ಹೋಗಿ? ಹೋಗ್ ಹೋಗ್ ಪಾಪ, ನಿನ್ನವೇನು ಕೆಲಸ ಅದಾವೇನೋ, ಹೋಗವ ಹೋಗು. ನೀನು ಒಂದು 300 ರೂಪಾಯಿ ಹಾಕ್ಸ್ಕೆ ಕರೆನ್ಸಿನ. ಅವಾಗಂಗೆ ರಾತ್ರಿ ಹಗಲು ಬೆಳಗ್ಗೆ ಸುಮ್ಮನೆ ಮಗಳ ಹತ್ರ ಆರಾಮಾಗಿ ಮಾತಾಡ್ಕೊಂತಿರ್ಬೋದು, ಎಷ್ಟು ಬೇಕಾದ್ರೂ ಮಾತಾಡ್ಬೋದು. ಸುಮ್ಮನೆ ಯಾಕೆ 100 ರೂಪಾಯಿದು ಹಾಕಿ ಪೆಚ್ಚಾಡ್ಕೊಂತ ಇರ್ತಿ, ಕರೆನ್ಸಿ ಖಾಲಿ ಆಯ್ತು ಅದು ಖಾಲಿ ಆಯ್ತು ಅಂತ. ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಅನ್ಲಿಮಿಟೆಡ್ ಫೋನ್ ಕಾಲ್ಸ್ ಇರ್ತತಿ. ಹೋಗಿ ಹಾಕಿಸ್ಕೊ ಹೋಗು, ಏನೂ ಆಗಲ್ಲ ಒಂದು ತಿಂಗಳು. ಅಜ್ಜಿ ತಗ ನಿನ್ ಫೋನು, ನಾನು ಒಕ್ಕೋನಿ, ನನ್ನ ಆಟಾಡಕ್ ಹೋಗ್ಬೇಕು. ಏ ಇರೋ ಹುಡುಗ ಒಂಚೂರು. ಅದೆಂಗ ಕರೆನ್ಸಿ ಅಂತೆ, ನನಗೆ ಹಾಕದ ಹೆಂಗಂತ ಗೊತ್ತಿಲ್ಲ. ಅಜ್ಜಿ ಮೊಬೈಲ್ ಅಂಗಡಿಗೆ ಹೋಗಿ ಹಾಕಿಸ್ಕೊಂಬರ್ ಹೋಗಲ್ಲಿ, ಅಲ್ಲೈತೆ ಊರ್ ಮುಂದೆ. 300 ರೂಪಾಯಿ ಕೊಟ್ಟು ಮೊಬೈಲ್ ಕರೆನ್ಸಿ ಹಾಕ್ರಿ ಅಂದ್ರೆ ಹಾಕ್ತಾರೆ, ಹೋಗು ಹಾಕಿಸ್ಕೊಂಬರ್ ಹೋಗು. ಏನೋ ಕೊಡಪ್ಪ, ಅದು ಹೆಂಗೋ ಏನು, ಹೆಂಗೆ ಹಾಕಿಸ್ಬೇಕು ಏನು ನನಗೇನು ಗೊತ್ತಿಲ್ಲ. ಹೋಗ್ಕೊಂಡು ಎಲ್ಲಿರೋದು ಅದು ಅಂಗಡಿದು? ಏ ಅಲ್ಲೇ ಜಿ ಊರ್ ಮುಂದೆ ದೇವಸ್ಥಾನ ಐತಲ್ಲ, ಅದ್ರ ಪಕ್ಕನೇ ಈಗ ಮಾಡಿದಾರೆ ನೋಡು ಹೊಸ್ದಾಗಿ, ಹೊಸ ಅಂಗಡಿ ಆಗೈತಿ. ಹೋಗಲ್ಲಿಗೆ. ಆ ಒಕ್ಕಿರ್ತೈತೆ ಅಂಗಡಿ ಒಕ್ಕ, ಹಾಕ್ಕೊಡ್ತೈತಿ. ಹ್ಞೂ ತಮರಪ್ಪ ಫೋನ್, ನಾನು ಹಾಕಿಸ್ಕೊಂಬರ್ತೀನಿ, ಹೋಗ್ ನೀನು ಆಟ ಆಡಕ್ಕಂದಲ್ಲ ಹೋಗು. ತಗೊಳಜ್ಜಿ. ಅಜ್ಜಿ ಮತ್ 100 ರೂಪಾಯಿದ ಹಾಕಿಸ್ಕೋಕ್ ಹೋಗ್ಬೇಡ, ಕರೆನ್ಸಿ ಬೇಗ ಖಾಲಿ ಆಕತ್ ನೋಡು. 300 ರೂಪಾಯಿದ ಹಾಕಿಸ್ಕ್ಯ, ಎಷ್ಟು ಬೇಕಾದ್ರೂ ಮಾತಾಡ್ಬೋದು ನಿನ್ ಮಗಳ ಜೊತೆ. ಹ್ಞೂ ಸರಿ ಸರಿ ಹೋಗಪ್ಪ ನೀನು, ಹಾಕಿಸ್ಕೊಂತೀನಿ.
ಆಕೆ ಎಂತ ಪಸಂದ ಕೊಟ್ಟಿದ್ಲು ಫೋನ್. ಮಾಡ್ಕೊಂಡ್ ಕೊಟ್ಟಿದ್ಲು ಪಾಪ ಮಾತಾಡು ಅಂತಂದು. ಈಕಿ ಯಾರ ಹತ್ರನ ಮಾತಾಡ್ಕೊಂಡು ನಿಂತ್ಕೊಂಡಾಳೆ. ನಮ್ಮವ್ವ ಫೋನ್ ಮಾಡಿದಾಳೆ, ಎತ್ತಬೇಕು ಅನ್ನೋದು ಏನು ಒಂಚೂರು ಇಲ್ಲಿ ನೋಡಕ್ಕೆ ಚಲ್ವಿ. ಹಾಂ, ಈಗ ನಾನು 300 ರೂಪಾಯಿ ಕರೆನ್ಸಿನ ಎಲ್ಲ ಹಾಕಿಸ್ಲಿ ಈ ಮೊಬೈಲಿಗೆ? ಹಾಂ ಹಾಂ ಒಂದೀಟು ಬುದ್ಧಿ ಬೇಡವ ಹೆಂಗ? ಇವತ್ತು ಒಂದಿನ ಆಕಿ ಫೋನಿಗೆ ಮಾತಾಡಿದ್ರೆ ಮುಗ್ದೆ ಹೋಗ್ಕೊತಿ ಇವತ್ತು. ಇನ್ನೂ ಒಂದು ವಾರ ಬಿಟ್ಟು ಮತ್ತೆ ಯಾರ ಹತ್ರ ಫೋನ್ ಇಸ್ಕೊಂಡು ಮಾತಾಡಿದ್ರೆ ಹಾಕೊತ್ತು. ದುಡ್ಡು ಉಳಿತೈತಿ. ಈಗ ನೋಡು, ನಾನು ದುಡ್ಡು ಹಾಕ್ಸೋದು ಬಂತಿಗಿಂದಾಗಿ ಫೋನ್ ಎತ್ತದೆ ಎತ್ತ ಬಿಟ್ಟು ಯಾರೋ ಜೊತೆ ಮಾತಾಡ್ಕೊಂತ ಕುತ್ಕೊಂಡಾಳೆ ನಾಯ್ಕಿ ಚೆಲ್ವಿ. ಆಕಿಗೆ ಏನಾರ ಒಂದು ಈಟ್ ಐತೆ ನೋಡು. ನಮ್ಮವ್ವ ಫೋನ್ ಮಾಡ್ಬೇಕಾಗಿತ್ತು, ನಾನು ಮಾಡಿಲ್ಲ ಏನಿಲ್ಲ. ಅದೇನು ಮಾಡ್ತಿದ್ದಾಳೋ ಏನು. ಇನ್ಯಾರ ಹತ್ರ ಫೋನ್ ಇಸ್ಕೊಳ್ಳು, ಹೋಗಿ ಕರೆನ್ಸಿ ಹಾಕ್ಸ್ಕೊಂಬರ್ಲು. ಇರೋದೇ 100 ರೂಪಾಯಿ ಐತೆ. ಇದನ್ನೇ ಹಾಕಿಸ್ಕೊಂಬಂದ್ರೆ ಅದ್ಯಾವುದೋ ಹುಡುಗ ಬೇಗ ಖಾಲಿ ಹಾಕತ್ ಕಣಜ್ಜಿ, ಹಾಕಿಸ್ಬೇಡ ಅಂತ ಅಂದ. 300 ರೂಪಾಯಿ ಎಲ್ಲಿಂದ ತರಲಿ? ಯಾರ ಹತ್ರ ಇಸ್ಕೊಳ್ಳಿ 300 ರೂಪಾಯಿನ? ಈಗ ಈ ಮೊಬೈಲ್ ಕರೆನ್ಸಿ ಹಾಕ್ಸಕ್ಕೆ ನಾನು ಕೂಲಿಗೆ ಹೋಗ್ಬೇಕು 300 ರೂಪಾಯಿ. ಏನು ಕಾಲ ಬಂತೋ ಏನು. ಏನು ಮಕ್ಕಳುಗಳು ಏನು. ತಾಯಂದ್ರುಗಳು ಕಾಯ್ತಾ ಇರ್ತಾರೆ ಮಕ್ಕಳಿಗೆ. ಫೋನ್ ಮಾಡಲಿಲ್ಲ ಅಂದರೆ ಏನು ತಿಳ್ಕೊಂತಾರೆ ಅವರು, ಭಯ ಪಡ್ತಾರೆ. ಅವರಿಗೆ ಫೋನ್ ಮಾಡೋಕ್ಕೆ ಬರಲ್ಲ, ನಾವೇ ಮಾಡಬೇಕು, ತಾಯಂದ್ರುಗಳನ್ನ ವಿಚಾರಿಸ್ಕೋಬೇಕು ಅನ್ನೋದು ಏನೂ ಇಲ್ಲ ಈಗಿನ ಕಾಲದ ಮಕ್ಕಳಿಗೆ. ನಾವೇ ಒಯ್ದಾಡ್ಬೇಕು, ಹೆಂಗದವ ಏನು ಕೂಸುಗಳು ಅಂತಂದು. ಏನಾರ ಒಂದಿನ ಫೋನ್ ಮಾಡಿದರೆ ಯಾಕೆ ಫೋನ್ ಮಾಡಿಲ್ಲ ಅಂತ ಕೇಳಿದ್ರೆ, ಏನವ ಏನಾಗೈತೆ ನಿನಗೆ, ಇಲ್ಲಿ ಮಾಡೋಕ್ಕೆ ಬದುಕು ಬೇಜಾನ್ ಬಿದ್ದವೆ, ನೀನೇನೆಲ್ಲ ಆರಾಮಾಗಿ ಕುತ್ಕೊಂಡಿಯ ಅಂತ ಹೇಳ್ಬಿಟ್ಟು ನಮಗೆ ಹಿಂತಿರುಗಿ ಬೈತವೆ. ಏನು ಈಗಿನ ಕಾಲದ ಮಕ್ಕಳು ಏನು. ನಾವು ನಮ್ಮ ಮಕ್ಕಳುಗಳು ಪಾಪ ಫೋನೇ ಮಾಡಿಲ್ಲ, ಅಯ್ಯೋ ಹೆಂಗದವ ಏನು ಅಂತ ನಾವು ಸಂಕಟ ಪಡ್ತೀವಿ. ಅವಕ್ಕೆ ಯಾವ ಸಂಕಟನೂ ಇಲ್ಲ ಏನೂ ಇಲ್ಲ. ನಾವು ಫೋನ್ ಮಾಡಿದರೆ ನಮ್ಮ ಅವ್ವ ಮಾತಾಡ್ಬೇಕು ನೀಟಾಗಿ ಅನ್ನೋದಿಲ್ಲ, ಎತ್ತಲೇ ಬೈತಾರೆ, ಏನಾಗಿತ್ತು ನಿನಗೆ, ಯಾಕಂಗೆ ಫೋನ್ ಮಾಡ್ತೀಯ ಮೇಲೆ ಮೇಲೆ ಅಂತಂದು.
ಯಾಕೆ ಲಕ್ಷ್ಮಿ, ಹೊರ ಕೂತ್ಕೊಂಡು ಫೋನ್ ಹಿಡ್ಕೊಂಡು ಗೊಣ ಗೊಣ ಅಂತಿದೀಯಾ, ಏನಾತು?
ಯಾಕೋ ಇಲ್ಲ ಕಣಜ್ಜ, ಏನು ಹಾಕೋಕತ್ತಿ. ನಿನ್ನ ಮಗಳು ಚಲುವಿಗೆ ಫೋನ್ ಮಾಡಿದೆ. ನನ್ನ ಮೊಬೈಲಿಗೆ ಫೋನು ಕರೆನ್ಸಿ ಖಾಲಿ ಆಗೈತೆ, ಫೋನ್ ಹೋಗ್ತಾ ಇಲ್ಲ. ಅದಕ್ಕೆ ಶಾಂತಿ ಬಂದಿದ್ಲು. ಆ ಶಾಂತಿ ಪಾಪ ಮಾಡಿಕೊಟ್ಲು ಫೋನ್. ಆಕಿ ಯಾರ ಜೊತೆ ಮಾತಾಡ್ತದಳಂತೆ, ಫೋನೇ ತೆಗಿವಲ್ದು. ಆಕಿಗೆ ಏನಾರ ಸ್ವಲ್ಪನಾರ ಬುದ್ಧಿ ಐತೆ ನೋಡು. ಒಂದು ವಾರ ತಿರುಗಿ ಫೋನೇ ಮಾಡಿಲ್ಲ. ನಮ್ಮವ್ವ ಹೆಂಗದಳೆ, ನಮ್ಮ ಅಪ್ಪ ಹೆಂಗದನೆ, ಕೇಳ್ಬೇಕು ಅನ್ನೋದು ಏನಾರ ಐತೆ ನೋಡು. ಮದುವೆ ಮಾಡ್ಕೊಟ್ಮೇಲೆ ಹಿಂಗೇನೆ ನಾವು ಪೇಚಾಡ್ಬೇಕು, ಹೆಂಗದಾರೆ ಏನೇ ನಮ್ಮ ಮಕ್ಳುಗಳು ಅಂತಂದು. ಅವಕ್ಕೊಂಚೂರು ಏನಿರಲ್ಲ, ನಮ್ಮವ್ವರಲ್ಲಿ ಒಯ್ದಾಡ್ತಾ ಇರ್ತಾರೆ, ನಾವು ಹೆಂಗದೀವಂತ ತಿಳಿಸ್ಬೇಕು ಅನ್ನೋದು.
ಏನೋ ಮಗಿಗೆ ಕೆಲ್ಸ ಇರ್ಬೇಕು ಬಿಡು, ಮಾಡ್ತಾಳೆ. ಆಕೆ ಪಾಪ ಸುಮ್ಮನೆ ಕೂತಿರ್ತಾಳ ಮನೆಗೆ? ಆಟೊಂದು ಬದುಕೈತ್, ನೀನೇ ನೋಡಿದೀಯ ಹೋದಾಗ. ಅದೇನು ಸುಮ್ಮ ಕೂತಿರ್ತತ? ಆ ಕೆಲಸ ಈ ಕೆಲಸ ಮಕ್ಳು ಮರಿ ಅಂತ ಬದುಕಿರ್ತವೆ. ನಿನ್ನಂಗೆ ಕೂತಿರ್ತಾಳ ಆಕಿ?
ನಿನ್ಗೆ ಹೆಂಗ್ ಗೊತ್ತಾಗ್ಬೇಕು? ಎತ್ತು ತಾಯಿ ಸಂಕಟನ. ನಾವು ನಮ್ಮ ಮಕ್ಳ ಮರಿ ಫೋನ್ ಮಾಡ್ಲಿಲ್ಲ ಅಂದ್ರೆ ಏನಾಗಿದಾವು ಹೆಂಗದಾವು ಅಂತಂದು ನಮಗೆ ಕೊಳ್ಳು ಹಿಂಡ್ತಾ ಇರ್ತತಿ. ನಿನ್ಗೇನ್ ಗೊತ್ತಾಕತ್ತಪ್ಪ? ನೀನು ಎತ್ತು ಒತ್ತು ಸಾಕಿದೀಯಾ? ಏನೈತೆ ಹೇಳಿ ನಿಂದು? ನಿಮಗೆ ಯಾವ ಥರದ ಅರ್ಥಾಕತ್ ನಿಮಗೆ?
ಅವಳೇ ಯಾವ ಫ್ರೀ ಮಾಡ್ಕೊಂಡು ಮಾಡ್ತಾಳೆ ಬಿಡು. ಯಾರ ಹತ್ರನ ಮಾತಾಡ್ತದಾಳೆ ಅಂದಮೇಲೆ ನೋಡಿರ್ತಾಳೆ, ಮಾಡ್ತಾಳೆ, ನಮ್ಮವ್ವ ಮಾಡಿದಾಳೆ ಅಂತಂದು.
ಹ್ಞೂ, ಮಾಡ್ತಾಳೆ ಮಾಡ್ತಾಳೆ. ಮಾಡೋಳಾಗಿದ್ರೆ ಇಷ್ಟೊತ್ತಿಗೆ ಮಾಡ್ಬೇಕಾಗಿತ್ತು. ನೋಡು, ಒಂದು ಫೋನ್ ಇಲ್ಲ, ಯಾವ್ದ್ರದ್ದು ಇಲ್ಲ, ಫೋನ್ ಮಾಡಿದ್ರು.
ಆಕಿ ಮಾಡ್ಲಿದ್ರೆ ಏನಂತೆ, ನೀನೇ ಮಾಡುವಂತ ಬಿಡು.
ನಾನೆಲ್ಲಿಂದ ಮಾಡ್ಲಿ? ಮೊಬೈಲ್ನ ಕರೆನ್ಸಿ ಖಾಲಿ ಆಗಿತ್ತು ಅಂತ ಹೇಳಿಲ್ಲ. 300 ರೂಪಾಯಿ ಹಾಕ್ಸ್ಬೇಕಂತ ಅದಕ್ಕೆ. ತತ್ತಂಬತ್ತ 300 ರೂಪಾಯಿ ಮತ್ತೆ ಹಾಕಿಸ್ಕೊಂಬರ್ತೀನಿ ಹೋಗಿ.
300 ರೂಪಾಯಿನ ಎಲ್ಲಿಂದ ತರ್ಲಿ 300 ರೂಪಾಯಿನ? ಹೋಗಿ ಒಂದು 100 ರೂಪಾಯಿ ರೂಪಾಯಿ ಹಾಕಿಸ್ಕೊಂಬರು ಹೋಗು ಸಾಕು.
ಓ ಅಜ್ಜ, 100 ರೂಪಾಯಿ ಹಾಕ್ಸಿದ್ರೆ ಅದು ಬೇಗ ಖಾಲಿ ಆಕತ್ತಂತೆ ಕರೆನ್ಸಿ. ಮಾತಾಡ್ದ ಮಾತಾಡ್ದಂಗೆ ಕರೆನ್ಸಿ ಖಾಲಿ ಆಕತ್ತಂತೆ. 300 ರೂಪಾಯಿ ಹಾಕ್ಸಿದ್ರೆ ಎಷ್ಟು ಬೇಕಾದ್ರೂ ಮಾತಾಡ್ಬೋದಂತೆ ತಿಂಗ್ಳುಗಟ್ಲೆಯ. ಅದನ್ನ ಹೇಳ್ದ ಹುಡುಗ ಪಾಪ. ಅದಕ್ಕೆ ಹಾಕಿಸ್ಕೊಂಬರ್ತೀನಿ ಒಂದು 300 ರೂಪಾಯಿ ತತ್ತಂಬ ಇತ್ಲಾಗಿ. ಜೇಬ್ನಾಗ ಇಟ್ಕೊಂಡ್ಬಿಟ್ರೆ ಕಾಸೆ ಬಿಚ್ಚಲ್ಲ ಅಂತೀಯಲ್ಲ.
ಎಲ್ಲದವೇ? ನೀ ನೋಡಿದ್ಲೇನ ಈಕಿ ಜೇಬ್ನಾಗ ಅದಾವೆ ಅಂತಂದು. ಯಾವ ದುಡ್ಡು ಇಟ್ಟಿದ್ದನ್ನ ನಾನು ಜೇಬ್ನಾಗ ಇಟ್ಕೊಳಕ್ಕೆ?
ನೀನಾ ದುಡ್ಡಿದ್ರು ಬಿಚ್ಚಲ್ ಬಿಡು ನೀನು. ನೋಡು, ಮಗಳಿಗೆ ಫೋನ್ ಮಾಡೋಣ ತಂಬ ಕರೆನ್ಸಿ ಹಾಕ್ಸ್ಕೊಂಬರ್ತೀನಿ ಅಂದ್ರೆ ದುಡ್ಡು ಬಿಚ್ಚಲ್ ನೀನು. ಮಕ್ಕಳ ಮೇಲೆ ಯಾವ ಪ್ರೀತಿನೂ ಇಲ್ಲ, ಯಾವ ಥರದ್ದು ಇಲ್ಲ ನಿನಗೆ. ಸುಮ್ಮನೆ ಮಾತಾಡ್ತೀನಿ ನೀನು.
ನಮಗೆ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇರಬೇಕು ಅಷ್ಟು ಐತಿ. ನಡಿ, ಉಂಬಕ್ಕಿಕ್ ನಡಿ ಒಟ್ಟ ಸತಿ.
ಹ್ಞೂ, ಇದೊಂದು ಸಣ್ಣ ಕೇಳ್ತೀಯ ಉಂಬಕ್ಕಿಕ್ ನಡಿ ಅಂತಂದು. ನಾನಿಲ್ಲಿ ನನ್ನ ಮಗಳು ಫೋನು ಮಾಡಿಲ್ಲ, ಫೋನು ಎತ್ತಂಗುಲ್ಲ ಅಂತಂದು ಕುತ್ಕೊಂಡಿದ್ದೀನಿ ಯೋಚನೆ ಮಾಡ್ಕಂತ. ನಿನ್ನೆ ನೋಡು, ಏನಾಗ್ತೈತಿ, ಉಂಬತ್ತೈತಿ. ತಿರ್ಗಾ ಆಡ್ಕೊಂಡ್ ಬಂದೇನ ಹೊಟ್ಟೆ ಕಿಸ್ತಿರ್ಬೇಕು, ಅದಕ್ಕೆ ಉಂಡೋಕೆ ಇಟ್ಕು ಅಂತ ಹೇಳ್ತಾ ಇದೀಯ. ತತ್ತಂಬ ಇಲ್ಲಿ ಒಂದು 100 ರೂಪಾಯಿನೇ ತಂಬ, ಅದನ್ನೇ ತಂಬ ಇಲ್ಲಿ. ನನ್ನ ಹತ್ರ ಒಂದು 100 ರೂಪಾಯಿ ಐತಿ. ಇನ್ನೊಂದು 100 ರೂಪಾಯಿ ಸಾಲ ಮಾಡಿ ಹಾಕಿಸ್ಕೊಂಬರ್ತೀನಿ, ಕೊಡು.
ಫಸ್ಟು ಉಣ್ಣಕ್ಕಿಕ್ ನಡಿ, ಕೊಡ್ತೀನಿ. ಆಮೇಲೆ ಹೋಗಿ ಹಾಕಿಸ್ಕೊಂಬರಂತೆ.
ಫಸ್ಟ್ ನಿನಗೆ ಉಣ್ಣದತ್ತೈತಿ. ನನಗೆ ಎಷ್ಟು ಗಾಡ ಕರೆನ್ಸಿ ಹಾಕಿಸ್ಕೊಂಡು ಮಗಳಿಗೆ ಫೋನ್ ಮಾಡಿ ಮಾತಾಡೋಣ, ಹೆಂಗದಾಳೆ ಏನೋ ತಿಳ್ಕೊಳ್ಳೋಣ ಅಂತ ನನಗತ್ತೈತಿ. ನಿನಗೆ ಫಸ್ಟ್ ನೋಡು ಉಣ್ಣದತ್ತೈತಿ ನಿನಗೆ. ಅದೇ ತಂಬರಜ ಫಸ್ಟು ಹಾಕಿಸ್ಕೊಂಬರ್ತೀನಿ, ಬಂದು ಆಮೇಲೆ ಉಣ್ಣಕ್ಕಿಕ್ತೀನಿ.
ಲೇ, ಫಸ್ಟು ಉಣ್ಣಕ್ಕಿಡ್ ನಡಿಯೇ. ನೀನು ಕರೆನ್ಸಿ ಹಾಕ್ಸ್ಕೊಂಬರ್ತೀನಿ ಅಂತ ಹಂಗೆ ಹೋದ್ರೆ ಮುಗ್ದೆ ಹೋತು. ಬರೋದು ಮನೆಗೆ ಯೋಟ ತಕೋತು ಏನೋ ಗೊತ್ತಿಲ್ಲ. ಬೀದಿ ತುಂಬ ಸಿಕ್ ಸಿಕ್ಕರ್ನೆಲ್ಲ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಪುರಾಣ ಕೊರ್ಕೊಂಡು, ನನ್ನ ಮಗಳಂಗೆ ಅದು ಹೋಗ್ಲಿಲ್ಲ, ಕರೆನ್ಸಿ ಇಷ್ಟ ಹಾಕಿದೆ, ಅದಾತು ಇದಾತು, ಅವಳಂಗೆ ಇವಳಂಗೆ ಅಂತ ಮಾತಾಡ್ಕೊಂಡು ಮನೆಗೆ ಬಂದು ನೀ ನನಗೆ ಉಂಬಕ್ಕಿಕ್ಕ ಇಷ್ಟೊತ್ತಿಗೆ ಸಾಯಂಕಾಲ ಆಗೋಕತ್ತೆ. ಫಸ್ಟ್ ನನಗೆ ಉಂಬಕ್ಕಿಕ್ಬಿಟ್ಟು ಆಮೇಲೆ ನೀನು ನಿಧಾನ ಕರೆನ್ಸಿ ಹಾಕಿಸ್ಕೊಂಡು ಮಾತಾಡ್ಕೊಂಡು ಬಾ. ಫಸ್ಟ್ ನಡಿ ಒಳಗೆ.
ನೀನ್ ಎಲ್ಲಿ ಬಿಡ್ತೀಯ ನಿನ್ನ ಆಟನ? ನಡಿ. ಈ ಅಜ್ಜ 100 ರೂಪಾಯಿ ಕೊಡಕ್ಕೆ ಹೆಂಗಾಡ್ತಾನ ನೋಡು. ಗಡ ಗಡ ಕೊಟ್ಟಿದ್ರೆ ಹೋಗಿ ಹಾಕಿಸ್ಕೊಂಬಂದು ಫೋನ್ ಮಾಡ್ತಿದ್ದೆ. ಈ ಅಜ್ಜ ಫಸ್ಟ್ ಉಂಬಕ್ಕಿಕ್ಬೇಕಂತೆ. ಉಂಡ್ಬಿಟ್ಟು ತಿರ್ಗಕ್ಕೆ ಹೋಗ್ಬೇಕಲ್ಲ ಈಗ ಅಲ್ಲಿ ಇಲ್ಲಿ ಇಲ್ಲಿ ಆ ಕಟ್ಟೆ ಮೇಲೆ ಆ ಜನರುಗಳ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ಳೋಕೆ. ಏನೈತೆ ಹೇಳು ಬದುಕು. ಏನೋ ಹೆಂಗ್ ಸಂಕಟ ಸಂಕಟ ಆದಿತ್ತು ಹೇಳು. ಮಗಳು ಹೆಂಗದಾಳೆ ಏನು ಅಂತಂದು. ಎತ್ತೋರಿಗೆ ಇರುತ್ತೆ ಸಂಕಟ. ನಿನ್ಗೆಲ್ಲಿರುತ್ತೆ ಹೇಳು ಸಂಕಟ. ನೋಡು ಆ ಚೆಲುವಿನ ಈಟ ತನಕ ಕಾದೆ, ತಿರ್ಗ ಏನಾರ ಫೋನ್ ಮಾಡ್ತಾಳೇನೋ ತಿರುಗಿ ಅಂತಂದು. ಫೋನು ಮಾಡಲಿಲ್ಲ, ಏನೂ ಮಾಡಲಿಲ್ಲ. ನನಗೆ ಮಾತಾಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಸಂಕಟ ಸಂಕಟ ಆಕತಿ. ಹೆಂಗದಳ ಏನೋ, ಏನಾಗಿತ್ತು, ಯಾಕೆ ಫೋನ್ ಮಾಡಿಲ್ಲ, ಅದು ತಿಳ್ಕೊಳೋವರೆಗೂ ನನಗೆ ಸಮಾಧಾನನೇ ಇಲ್ಲ. ಇವಾಗ 100 ರೂಪಾಯಿ ಕೊಡಜ ಅಂದರೆ ಉಣ್ಣಕ್ಕಿಕ್ ಫಸ್ಟ್ ಒಂದು. ಈ ಮುದುಕಜ್ಜಿ ಗಳಗಳ ಉಣ್ಣಕ್ಕಿಟ್ಬಿಟ್ಟು ಫಸ್ಟ್ ಹೋಗಿ ದುಡ್ಡು ಇಸ್ಕೊಂಡು ಹೋಗಿ ಕರೆನ್ಸಿ ಹಾಕ್ಸ್ಕೊಂಬಂದು ಫೋನ್ ಮಾಡ್ತನಪ್ಪ. ನನಗೆ ಆಕೆ ಹತ್ರ ಮಾತಾಡೋವರೆಗೂ ಸಮಾಧಾನನೇ ಇಲ್ಲ. ಮಾತಾಡಿ ಉಣ್ತೀನಿ. ನನಗೆ ಆ ಊಟನೂ ಸೇರಲ್ಲ, ಏನಿಲ್ಲ. ಫಸ್ಟು ನನ್ನ ಮಗಳ ಹತ್ರ ಮಾತಾಡಬೇಕು. ಅದು ಹೆಂಗೋಯ್ತೋ ಏನು, ಅದ್ರ ಮೊಬೈಲ್ನ ಕರೆನ್ಸಿ ಐತೋ ಇಲ್ಲೋ, ಅದು ಖಾಲಿ ಆಗೈತೋ. ಅದು ಪಾಪ ಕರೆನ್ಸಿ ಇದ್ದರೆ ಮಾಡ್ತಿತ್ತೋ ಏನೋ, ಅದ್ರದ್ದು ಕರೆನ್ಸಿ ಖಾಲಿ ಆಗಿರ್ಬೇಕೇನೋ ಪಾಪ. ನೋಡಿದಾರಲ್ಲ ಫ್ರೆಂಡ್ಸ್, ನನ್ನ ಮಗಳಿಗೆ ಫೋನ್ ಮಾಡೋಕ್ಕೆ ಎಷ್ಟು ಪೇಚಾಡ್ತಿದ್ದೀನಿ ಅಂತಂದು ಕರೆನ್ಸಿ ಹಾಕ್ಸೋದಕ್ಕೆ. ನನ್ನ ಮಗಳ ಹತ್ರ ನನಗೆ ಮಾತಾಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಅವುಗಳು ಹೆಂಗದವೋ ಏನೋ ತಿಳ್ಕೊಳೋವರೆಗೂ ಮನಸ್ಸಿಗೆ ಸಮಾಧಾನನೇ ಇರಲ್ಲ. ನಾನು ನನ್ನ ಮಗಳಿಗೆ ಫೋನ್ ಮಾಡಿ ಮತ್ತೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.